Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ stuffcool ಬ್ರ್ಯಾಂಡ್ ಒಂದು ಹೊಸ ಮ್ಯಾಗ್ನೆಟಿಕ್ wireless charger ಇರುವಂಥದ್ದು. ಕಂಪ್ಲೀಟ್ ಒಂದು ಕಿಟ್ ಅಂತ ಹೇಳ್ಬೋದು ಆಯಿತಾ. wireless charger ಜೊತೆಗೆ ಒಂದು ಟೈಪ್ ಸಿ ಕೇಬಲ್ ಮತ್ತು ಒಂದು ಅಡಾಪ್ಟರ್ ಸಹಿತ ಇದ್ರ ಜೊತೆ ಕೊಟ್ಟಿದ್ದಾರೆ. ಸೊ ನಿಮ್ಮ ಆ್ಯಂಡ್ರಾಯ್ಡ್ ಮತ್ತು ಐಫೋನ್ಗಳಿಗೆ ನೀವೇನಾದರೂ ಒಂದು wireless charger ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಒಂದು ರಿವಿಲ್ ಮ್ಯಾಗ್ನೆಟಿಕ್ ವೈರ್ಲೆಸ್ ಚಾರ್ಜರ್ನ ಕಂಪ್ಲೀಟಾಗಿ ನಿಮಗೆ ಅನ್ಬಾಕ್ಸಿಂಗ್ ಮಾಡಿರೋ ಒಂದು ಸ್ಪೆಸಿಫಿಕೇಶನ್ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬಾಕ್ಸ್ನ ಮೇಲ್ಗಡೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ನೋಡೋದಾದ್ರೆ, ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ stuffcool ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದರೆ, wireless charger QI2 certified ಅಂತ ಮೆನ್ಷನ್ ಮಾಡಿದ್ದಾರೆ. ಮಧ್ಯಭಾಗದಲ್ಲಿ ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಕೆಳಗಡೆ ಭಾಗದಲ್ಲಿ ರಿವೆಲ್ ಮ್ಯಾಗ್ನೆಟಿಕ್ wireless charger ಅಂತ ಇಲ್ಲಿ ಮಾಡೆಲ್ ನೇಮ್ನ ಮೆನ್ಷನ್ ಮಾಡಿದ್ದಾರೆ. ಹೌದು, ಫಾರಿನ್ ಆಬ್ಜೆಕ್ಟ್ ಡಿಟೆಕ್ಷನ್ ಆಪ್ಷನ್ ಇಲ್ಲಿ ಕೊಟ್ಟಿರುವಂಥದ್ದು. 20 ವ್ಯಾಟ್ನ ಒಂದು ಟೈಪ್ ಸಿ ಚಾರ್ಜರ್ ಒಂದು ಅಡಾಪ್ಟರ್ ಈ ಒಂದು ಬಾಕ್ಸ್ನಲ್ಲಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. 2x faster 15 watt ಚಾರ್ಜ್ನೊಂದಿಗೆ ಒಂದು ನಿಮ್ಮ ಐಫೋನ್ಗಳು ಚಾರ್ಜ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಬಾಕ್ಸ್ನ ಎರಡೂ ಕಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ ಮತ್ತು ಮಾಡೆಲ್ ನೇಮ್ನ ಕೊಟ್ಟರೆ, ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ 6 ತಿಂಗಳ ಕಾಲ ವಾರಂಟಿನ ಈ ಒಂದು ಪ್ರಾಡಕ್ಟ್ಗೆ ಕೊಟ್ಟಿರುವಂಥದ್ದು, ಕಂಪ್ಲೀಟ್ ಕಿಟ್ಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮೇನ್ ಫೀಚರ್ಸ್ನ ಇಲ್ಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಓಕೆ, ಈಗ ಬಾಕ್ಸನ್ನು ಓಪನ್ ಮಾಡೋದಾದ್ರೆ ನೋಡ್ತಾ ಇದ್ರೆ ಒಂದು ಯೂಸರ್ ಮ್ಯಾನುವಲ್ ಜೊತೆಗೆ ವಾರಂಟಿ ರಿಜಿಸ್ಟ್ರೇಷನ್ ಕಾರ್ಡ್ನ ಇಲ್ಲಿ ಕೊಟ್ಟಿರುವಂಥದ್ದು. ಹೌದು, 6 ತಿಂಗಳ ಕಾಲ ಒಂದು ವಾರಂಟಿ ಎಕ್ಸ್ಟೆಂಡ್ ಸಹಿತ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಒಂದು QR code ಮೂಲಕ ನೀವು ಇದನ್ನ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರಿ ಅಂತಂದರೆ, ಇದನ್ನ ಬಿಟ್ಟರೆ ಒಂದು ಟೈಪ್ ಸಿ ಕೇಬಲ್ನ ಇಲ್ಲಿ ಕೊಟ್ಟಿರುವಂಥದ್ದು. ಅಪ್ರಾಕ್ಸಿಮೇಟ್ಲಿ 1 ಮೀಟರ್ ಲೆಂತ್ ಇರ್ತಕ್ಕಂಥ ಕೇಬಲ್ ಇದು. ಇದರ ಕ್ವಾಲಿಟಿ ಸಹಿತ ತುಂಬ ಚೆನ್ನಾಗಿದೆ. ಇದನ್ನು ಬಿಟ್ಟರೆ 20 ವ್ಯಾಟ್ನ ಒಂದು PD adapter ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ stuffcool ಅಂತ ಬ್ರ್ಯಾಂಡಿಂಗನ್ನು ಮೆನ್ಷನ್ ಮಾಡಿದರೆ, ಸೈಡ್ನಲ್ಲಿ PD 20 watt ಅಂತ ಮೆನ್ಷನ್ ಮಾಡಿದ್ದಾರೆ. ಒಂದು ಟೈಪ್ ಸಿ ಕೇಬಲ್ ಮೂಲಕ ನಿಮ್ಮ ಮೊಬೈಲ್ ಫೋನನ್ನು ಚಾರ್ಜ್ ಮಾಡ್ಕೊಳ್ಬೋದು. ಇದನ್ನು ಹೊರತುಪಡಿಸಿದರೆ ನೋಡ್ತಾ ಇದ್ದೀರಾ wireless charger ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಆಯಿತಾ. ತುಂಬ ಚಿಕ್ಕದಾಗಿದೆ. ಆಮೇಲೆ ಮೇಲ್ಗಡೆ ಭಾಗದಲ್ಲಿ ನೋಡ್ತಾ ಇದ್ದಾರೆ stuffcool ಅಂತ ಬ್ರ್ಯಾಂಡಿಂಗನ್ನು ಮೆನ್ಷನ್ ಮಾಡಿದ್ದಾರೆ. QI2 ಅಂತ ಇಲ್ಲಿ ಸರ್ಟಿಫೈಡ್ ಸಹಿತ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಕೆಳಗಡೆ ಭಾಗದಲ್ಲಿ ಚಾರ್ಜಿಂಗ್ ಕೇಬಲ್ ಕನೆಕ್ಟ್ ಮಾಡೋಕ್ಕೆ ಟೈಪ್ ಸಿ ಪೋರ್ಟ್ನ ಇಲ್ಲಿ ಕೊಟ್ಟರೆ, ಹಿಂದ್ಗಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ ಜೊತೆಗೆ wireless charger ಅಂತ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಈ ವೈರ್ಲೆಸ್ ಚಾರ್ಜರ್ನ ಯಾವ ರೀತಿ ಕನೆಕ್ಷನ್ ಮಾಡೋದು, ಹೇಗೆ ಯೂಸ್ ಮಾಡೋದು ಅಂತ ನೋಡೋದಾದರೆ ತುಂಬ ಸಿಂಪಲ್ ಆಯಿತಾ. ಈ ಒಂದು ಟೈಪ್ ಸಿ ಕೇಬಲ್ಗೆ ಜಸ್ಟ್ ಈ ರೀತಿ ಕನೆಕ್ಟ್ ಮಾಡಿಕೊಂಡು ಒಂದು PD ಚಾರ್ಜರ್ಗೆ ನಾವು ಇದನ್ನ ಕನೆಕ್ಟ್ ಮಾಡಬೇಕಾಗತ್ತೆ. ಸೊ ಕಂಪ್ಲೀಟ್ ಕಿಟ್ ರೆಡಿ ಆಯಿತು, ನೋಡ್ತಾ ಇದ್ದೀರಾ. ಸೊ ಈ ರೀತಿಯಾಗಿ ರೆಡಿ ಮಾಡಿಕೊಂಡು ಜಸ್ಟ್ ಪ್ಲಗ್ ಇನ್ ಮಾಡಿದ್ರೆ ಆಯಿತು ಅಷ್ಟೇ ಆಯಿತಾ. ಇಲ್ಲಿ ಪಕ್ಕದಲ್ಲಿ ನಾನು ಇಟ್ಕೊಂಡಿದ್ದೀನಿ. ಸೊ ನನ್ನ 15 Pro Max mobile phone charge ಮಾಡಿ ನಿಮ್ಗೆ ತೋರಿಸ್ತೀನಿ, ನೋಡ್ತಾ ಇದ್ದೀರಾ. ಸೊ ಈ ರೀತಿಯಾಗಿ ಜಸ್ಟ್ ಮ್ಯಾಗ್ನೆಟಿಕ್ ಇದೆ ಇದರಲ್ಲಿ. ಸೊ ಈ ರೀತಿ ಆದ ತಕ್ಷಣ ಫೋನ್ ಚಾರ್ಜ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ತುಂಬ ಸಿಂಪಲು. ನಿಮ್ಮ ಐಫೋನ್ 12, 13, 14 ಮತ್ತು 15 ಸೀರೀಸ್ಗಳಿಗೆ ಇದೊಂದು ಬೆಟರ್ ಚಾರ್ಜ್ ಅಂತ ನನಗನ್ಸುತ್ತೆ. ಆ್ಯಕ್ಚುಲಿ ಇದರ ಔಟ್ಪುಟ್ ಬಂದುಬಿಟ್ಟು 15 ವ್ಯಾಟ್ ಆಯಿತಾ. ಬಟ್ PD charger ಇದೆಯಲ್ಲ, ಅದು 20 ವ್ಯಾಟ್ ಔಟ್ಪುಟ್ ಬರುತ್ತೆ. ಬಟ್ ಇದಕ್ಕೆ ನೀವು ಕನೆಕ್ಟ್ ಮಾಡಿದ್ರಿ ಅಂತಂದರೆ 15 ವ್ಯಾಟ್ ಔಟ್ಪುಟ್ ಬರುತ್ತೆ ಅಂತ ಹೇಳ್ಬೋದು. ನಾನು ಸುಮಾರು ಒಂದು 1 ವೀಕಿಂದ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಚೆನ್ನಾಗಿದೆ ಇದು. ಇನ್ ಕೇಸ್ ನೀವೇನಾದರೂ ನಿಮ್ಮ ಆ್ಯಂಡ್ರಾಯ್ಡ್ ಫೋನ್ ಚಾರ್ಜ್ ಮಾಡ್ತೀರಾ ಅಂದರೆ wireless charger ಇಲ್ಲದೇ ಇರೋ ಫೋನ್ ಚಾರ್ಜ್ ಮಾಡ್ತೀರಾ ಅಂದರೆ ಸಹಿತ ನೇರವಾಗಿ ಇದನ್ನ ಕನೆಕ್ಷನ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. 20 ವ್ಯಾಟ್ ಅಂತಂದರೆ ಇದು ಸಹಿತ ಒಂದು ಬೆಟರ್ PD charger ಇದು. ಇನ್ನು ಕಾಸ್ಟಿಂಗ್ ಬಗ್ಗೆ ಮಾತಾಡೋದಾದರೆ ಒಂದು 2700 ರೂಪಾಯಿ ಬಜೆಟ್ನಲ್ಲಿ ಇದು ನಿಮಗೆ ಸಿಗ್ತಾ ಇದೆ. ಸೊ ಇಷ್ಟೊಂದು ಅಮೌಂಟ್ ಕೊಟ್ಟು ತೊಗೊಳ್ಬೋದಾ ಅಂತ ನೀವು ಕೇಳ್ಬೋದು. ಬಟ್ ನೀವು ಬರೀ ಇದು ಈ ವೈರ್ಲೆಸ್ ಚಾರ್ಜರ್ ಮಾತ್ರ ತೊಗೋತೀರಾ, ಕಿಟ್ ಬೇಡ ನಮಗೆ ಅಂತಂದರೆ ಬೇರೆ ಬೇರೆ ಬ್ರ್ಯಾಂಡಲ್ಲಿ ನಿಮಗೆ ಒಂದು 500ರಿಂದ 600 ರೂಪಾಯಿ ಬಜೆಟಲ್ಲಿ ಸಿಗುತ್ತೆ. ಬಟ್ ಇದರಲ್ಲಿ ಏನು ವಿಶೇಷತೆ ಅಂತಂದರೆ ಇದು qi2 certified charger ಆಯಿತಾ. ಸೊ ನಿಮ್ಮ ಒಂದು ಐಫೋನ್ಗಳಿಗೆ ಮತ್ತು ಆ್ಯಂಡ್ರಾಯ್ಡ್ ಫೋನ್ಗಳಿಗೆ ಯಾವುದೇ ರೀತಿ ನಿಮಗೆ ಇಶ್ಯೂಸ್ ಆಗಲ್ಲ. ಇದರಲ್ಲಿ ಒಂದು ಒಳ್ಳೆಯ ಬೆಸ್ಟ್ ಚಾರ್ಜರ್ ಅಂತ ಹೇಳ್ಬೋದು, ಸರ್ಟಿಫೈಡ್ ಚಾರ್ಜರ್ ಆಗಿರೋದ್ರಿಂದ. ಸೊ ಈ ಇಷ್ಟು ಅಮೌಂಟ್ ಕೊಟ್ಟು ನಾವು ಆರಾಮಾಗಿ ಇದನ್ನ ತೊಗೊಳ್ಬೋದು ಅಂತ ನನಗನ್ಸುತ್ತೆ. ಏನಕ್ಕೆ ಅಂದರೆ ಕಂಪ್ಲೀಟ್ ಕಿಟ್ ಸಿಗ್ತಾ ಇದೆ ನಮಗೆ. ಒಂದು 20 ವ್ಯಾಟ್ PD charger, ಆಮೇಲೆ ಟೈಪ್ C cable, quality ಸಹಿತ ಚೆನ್ನಾಗಿದೆ ಕೇಬಲ್ದು. ಸೊ ಹಾಗಾಗಿ ಕಂಪ್ಲೀಟ್ ಕಿಟ್ಗೆ ಒಂದು 2700 ರೂಪಾಯಿ ಆಗುತ್ತೆ. ಇನ್ ಕೇಸ್ ಈ ಬಜೆಟಲ್ಲಿ ನೋಡ್ತಾ ಇದ್ದೀರಾ, ಓಕೆ ತೊಗೊಳ್ಬೋದು ಅಂತ ನಿಮ್ಗೆ ಅನಿಸ್ತು ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. stuffcool ವೆಬ್ಸೈಟ್ ಮೂಲಕ ನೀವು ಆರಾಮಾಗಿ ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.